ಕಡೆಯಿಂದ ಗುಂಡು ಹೊಡಿತಾರೆ ಏನ್ ಇದೆ ಅಲ್ಲ ಈಗ ಮೋದಿ ಅವ್ರ ಬಗ್ಗೆ ಅನೇಕ ಬಟ್ಟೆಗಳನ್ನ ಮಾಡ್ತಾರೆ ಕಾಂಗ್ರೆಸ್ ಅವ್ರ ಎಲ್ಲ ಕೂಡ ಸಪೋರ್ಟ್ ಇದೆ ಅಂತ ಹೇಳಿದ್ರು ಈಗ ಅನೇಕ ಬಟ್ಟೆಗಳು ಇರ್ತಾ ಇದಾರೆ ಅದಕ್ಕೆ ಏನು ಈಗ ಲೀಡರ್ ಆಫ್ ಅಪೋಸಿಷನ್ ಅಷ್ಟೇ ಅಲ್ಲ ಆಲ್ ಪಾರ್ಟಿ ಡೆಲಿಗೇಟ್ಸು ಪಿ ಎಮ್ಗೆ ಒತ್ತಾಯ ಮಾಡಿದ್ದಾರೆ ಅಕಸ್ಮಾತ್ ಸೀಸ್ ಫೈರ್ ಮಾಡೋದಿದ್ರೆ ನೀವು ಸೆಷನ್ ಕರಿ ಅಕಸ್ಮಾತ್ ಸೀಸ್ ಫೈರ್ ಮಾಡದೇ ಇದ್ದರೆ ಸೆಷನ್ ಕರಿಬೇಡಿ ನಾವು ಹೇಳ್ತೀವಿ ವಾರ ಆದರೂ ಮಾಡಿ ಆದರೆ ಇಲ್ಲಿ ಯಾವುದು ಈಗಾಗಲೇ ನಮ್ಮ ರೆವಿನ್ಯೂ ಮಂತ್ರಿಯವರು ಹೇಳಿದಾಗೆ ಯಾವುದೇ ಒಂದು ನಿಷ್ಕರ್ಷಕ್ಕೆ ನಾವು ಬರದೆ ಈ ಬೇರೆಯವರು ಯಾರೋ ಹೇಳಿದರು ಅಂದರೆ ಅದಕ್ಕೊಂದು ಕಂಡೀಷನ್ ಇರಬೇಕಾಗಿತ್ತು ಅಕಸ್ಮಾತ್ ಅಮೇರಿಕಾದವರು ಇಂಟರ್ಫಿಯರ್ ಮಾಡಿದ್ದಾರೆ ಅವರು ಕಾಶ್ಮೀರಿ ಇಷೈ ಇಟ್ಕೊಂಡು ನಿಮ್ಮನ್ನು ಇಂಟರ್ಫಿಯರ್ ಮಾಡ್ತಿದ್ರೆ ನೀವು ಸೀಸ್ ಫೈರ್ ಮಾಡಬಾರ್ದಿತ್ತು ಕಾಶ್ಮೀರ್ ಬಿಟ್ಟು ಅನ್ಕಂಡೀಷನಲಿ ವಿಡ್ಡ್ರಾ ಮಾಡಿ ನಾವು ಮಾತುಕತೆಗೆ ಬರ್ತೀವಿ ಅಂತಿದ್ದರೆ ಅದು ಭಾಳ ಸೂಕ್ತ ಆಗಿತ್ತು ಆದರೆ ದುರ್ದೈವಶ ಆ ರೀತಿ ಆಗಿಲ್ಲ ಅದನ್ನೇ ಎಲ್ಲ ವಿರೋಧಿ ಪಕ್ಷದವರು ಕೇಳ್ತಾರೆ ದೇಶದ ಜನ ಕೇಳ್ತಾ ಇದ್ದಾರೆ ಕಾಮನ್ ಜನ ನಾನು ಪೇಪರ್ ಕಾಮೆಂಟ್ ನೋಡಿನ ಎಷ್ಟೋ ಹೆಣ್ಮಕ್ಳು ಈ ವಾರ್ ಒಂದು ಸರ್ತಿ ಮುಗಿಸ್ಬಿಡ್ಬೇಕಾಗಿತ್ತು ಅಂತೇಳಿ ಯಾಕೆ ಪಾಕಿಸ್ತಾನಕ್ಕೆ ಎರಡು ಸರ್ತಿ ಹೊಡೆದಿದ್ದೀಗ ಮೂರನೇ ಸರ್ತಿ ಹೊಡ್ದೆ ಏನು ಭಾತ್ ಕಷ್ಟ ಇರಲಿಲ್ಲ ಮಾಡಬೇಕಾಗಿತ್ತು ಅಂತ ಹಿಂದು ಈಗ ನೋಡಿ ಅದು ಆಲ್ ಪಾರ್ಟಿ ಮೀಟಿಂಗ್ ನಲ್ಲಿ ಅನೇಕ ವಿಷಯಗಳು ಪ್ರಸ್ತಾಪ ಆಗ್ತವೆ ಅವಾಗ ಮೋದಿಯವರು ಸಮರ್ಪಕವಾಗಿ ಉತ್ತರ ಕೊಟ್ಟರೆ ಎಲ್ಲಾ ಪಾರ್ಟಿಯವರು ಒಪ್ಕೊಳ್ಬೋದು ಸಮರ್ಪಕ ಉತ್ತರ ಕೊಡದೇ ಇದ್ರೆ ವಿಮರ್ಶ ಆಗ್ಬಹುದು ಅಧಿವೇಶನ ಕರೆದು ಚರ್ಚೆ ಆಗಲಿಲ್ಲ ಅಂತ ಹೇಳ್ತೀರಿ ಹಂಡ್ರೆಡ್ ಪರ್ಸೆಂಟ್ ಆಗಬೇಕು ಅಕಸ್ಮಾತ್ ನೀವು ಸೀಸ್ ಫೈರ್ ಮಾಡೋದೇ ಆದ್ರೆ ವಾರೇ ಮುಂದುವರಿಸೋದಾದರೆ ಅದರಲ್ಲೇನು ಕರೀದ ಅವಶ್ಯಕತೆ ಇಲ್ಲ ಸರ್ ತಾವು ಡಿಸೈನ್ ಮಾಡಿ ನಾನು ಡಿಸೈನ್ ಮಾಡ್ತೀನಿ ಅಂತ ಹೇಳೇ ಇಲ್ಲ ಅನ್ನುವಂಥ ಮಾತಾಡೋದು ಅದು ನಿಮ್ಮ ವೀಡಿಯೋ ತೆಗೆದು ನೋಡಿ ನಿಮ್ಮ ವೀಡಿಯೋ ತೆಗೆದು ನೋಡಿ ಆಮೇಲೆ ನಾನು ಹೇಳ್ತೀನಿ